ವೀಕ್ಷಕರೇ, ಕನ್ನಡದ ಕಿರುತೆರೆಯಲ್ಲಿ ಇತ್ತೀಚೆಗೆ ಸಾಕಷ್ಟು ರಿಯಾಲಿಟಿ ಶೋಗಳು ಪ್ರಸಾರವಾಗ್ತಾ ಇದ್ದು, ಈ ಶೋಗಳಿಗೆ ಇರುವ ಡಿಮ್ಯಾಂಡ್ ಸಿನಿಮಾಗಳಿಗೂ ಇದ್ದಂತೆ ಕಾಣ್ತಾ ಇಲ್ಲ. ಅಷ್ಟೊಂದು ಜನಪ್ರಿಯತೆ ಗಳಿಸಿರುವ ಈ ರಿಯಾಲಿಟಿ ಶೋಗಳಿಂದ ಅನೇಕ ಹೊಸ ಪ್ರತಿಭೆಗಳಿಗೆ ಒಂದೊಳ್ಳೆ ದೊಡ್ಡ ಮಟ್ಟದ ವೇದಿಕೆ ಸೃಷ್ಟಿಯಾದಂತಾಗಿದೆ. ಅದರಲ್ಲೂ ಈ ಶೋಗಳಲ್ಲಿ ಭಾಗಿಯಾಗುವ ಸ್ಪರ್ಧಿಗಳು ಅವರು ಕನಸು ಮನಸ್ಸಲ್ಲೂ ದೊಡ್ಡ ದೊಡ್ಡ ಸ್ಟಾರ್ ನಟ ನಟಿಯರನ್ನ ಹತ್ತಿರದಿಂದ ನೋಡ್ತೇವೆ, ಅವರ ಕೈಕುಲುಕಿ ಮಾತಾಡಿಸ್ತೇವೆ, ಅವರಿಂದ ಒಂದೊಳ್ಳೆ ಮಾರಲ್ ಸಪೋರ್ಟ್ ಪಡಿತೀವಿ ಅನ್ನೋದನ್ನ ಊಹಿಸಿರ್ಲಿಲ್ಲ ಅನ್ಸುತ್ತೆ. ಅಂತಹ ಸದಾವಕಾಶಗಳನ್ನ ಗಿಟ್ಟಿಸಿಕೊಳ್ಳುವ ಮೂಲಕ ತಾವು ಕಲಾವಿದರಾಗಿ ಹೆಸರು ಮಾಡಬೇಕೆಂಬ ತಮ್ಮ ಮಹದಾಸೆಯನ್ನ ಈಡೇರಿಸಿಕೊಳ್ಳುವಲ್ಲಿ ಅದು ಅತಿ ಶಾರ್ಟ್ ಟೈಮಲ್ಲಿ ಪೂರೈಸಿಕೊಳ್ತಾ ಇರೋದನ್ನ ನಾವೆಲ್ಲ ದಿನನಿತ್ಯ ನೋಡ್ತಾನೆ ಇರ್ತೇವೆ. ಈ ತರದ ಜನಪ್ರಿಯ ರಿಯಾಲಿಟಿ ಶೋ ಇತ್ತೀಚೆಗೆ ಎಂಡ್ ಆಗಿದೆ. ಅದೇ ಮಹಾನಟಿ ಅನ್ನೋ ಕಾರ್ಯಕ್ರಮ. ಈ ಶೋನಲ್ಲೂ ಕೂಡ ರಾಜ್ಯದ ನಾನಾ ಭಾಗಗಳಿಂದ ಹೊಸ ಪ್ರತಿಭೆಗಳನ್ನ ಹುಡುಕಿ ವೇದಿಕೆಗೆ ಕರೆತರಲಾಗಿತ್ತು. ಪ್ರತಿ ವಾರದ ಎಪಿಸೋಡ್ಗಳ ಬಳಿಕ ಕಾಮನ್ ಆಗಿ ಎಲಿಮಿನೇಷನ್ ಅನ್ನೋ ಪರಿಪಾಠ ಇದ್ದೇ ಇರುತ್ತೆ. ಕಳೆದ ವಾರ ಟಾಪ್ 5 ಕಂಟೆಸ್ಟೆಂಟ್ಗಳನ್ನ ಅಂತಿಮ ಹಂತಕ್ಕೆ ಉಳಿಸಿಕೊಂಡಿದ್ದ ರಿಯಾಲಿಟಿ ಶೋನ ಮ್ಯಾನೇಜ್ಮೆಂಟ್ ಈ ವಾರದ ಕೊನೆಯಲ್ಲಿ ಅಂತಿಮವಾಗಿ ಇಬ್ರು, ಅದರಲ್ಲಿ ಒಬ್ರು ರನ್ನರ್ ಅಪ್, ಮತ್ತೊಬ್ಬ ಯುವತಿ ವಿನ್ನರ್ ಎಂದು ಘೋಷಣೆ ಮಾಡಿದ್ದಾರೆ. ಅದರಲ್ಲೂ ಚಿತ್ರದುರ್ಗದ ಯುವತಿ ಗಗನಾಳಂತೂ ವೇದಿಕೆ ಮೇಲೆ ಅರಳು ಊರಿದಂತೆ ಸ್ಪಾಂಟೇನಿಯಸ್ ಆಗಿ ಮಾತಾಡ್ತಾ ಮನಸ್ಸಲ್ಲಿದ್ದನ್ನ ಯಾವುದೇ ಫಿಲ್ಟರ್ ಇಲ್ಲದೆ ಸ್ಪಾಟ್ ಅಲ್ಲೇ ಹೇಳ್ತಾ ಇದ್ದ ಮಾತುಗಳು ರಿಯಾಲಿಟಿ ಶೋ ಜಡ್ಜ್ಗಳು ಸೇರಿದಂತೆ ಪ್ರೇಕ್ಷಕರಿಗೆ ಮನರಂಜನೆ ಜೊತೆಗೆ ಆಕೆಯ ಆಟಿಟ್ಯೂಡ್ ಬಹಳ ಇಷ್ಟವಾಗಿದ್ದಂತೂ ಸುಳ್ಳಲ್ಲ.
ಕಷ್ಟವಾದಂತ ಒಂದು ಸ್ಟೆಪ್ ಯಾವುದು ಇದರಲ್ಲಿ?
ಕಷ್ಟವಾಗಿದ್ನ ಅವಾಗ ಹೇಳಿ ತೆಗಿಸ್ಬಿಟ್ವಿ. ಕ್ಯಾರೆಟ್ ಅಲ್ಲಿ ಓಕೆ, ಸೌತೆಕಾಯಿ ಯಾಕೆ ಮಾಡಿದೀನಿ.
ಅಯ್ಯೋ, ತುಳಸಿನಲ್ಲೇ ಸಾಯಿಸ್ಬಿಟ್ಲು. You are very sweet.
ಇನ್ನು ಅಂತಿಮವಾಗಿ ಮೈಸೂರಿನ ಪ್ರಿಯಾಂಕಾ ಆಚಾರ್ ಅನ್ನೋ ಯುವತಿ ಮಹಾನಟಿಯ ಪಟ್ಟ ಪಡೆಯುವಲ್ಲಿ ಯಶಸ್ವಿಯಾದರೆ, ತರೀಕೆರೆಯ ಧನ್ಯಶ್ರೀ ರನ್ನರ್ ಅಪ್ ಆಗುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಟೆನಾಡಿನ ಹುಡುಗಿ ಗಗನ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಯಿತು. ಈ ಶೋನಲ್ಲಿ ವಿಜೇತರಾದ ಪ್ರಿಯಾಂಕಾ 15 ಲಕ್ಷ ರೂಪಾಯಿ ಬೆಲೆ ಬಾಳುವ ಚಿನ್ನದ ಕಿರೀಟ ಪಡೆದರೆ, ರನ್ನರ್ ಅಪ್ ಆಗಿರುವ ಧನ್ಯಶ್ರೀಗೆ 10 ಲಕ್ಷದ ನಗದು ದೊರಕಿದೆ.
ಪ್ರಿಯಾಂಕಾ ಮೊದಲ ರನ್ನರ್ ಅಪ್ ತರೀಕೆರೆಯ ಧನ್ಯಶ್ರೀ.
ಮಹಾನಟಿಯ ಮೊದಲ ಸೀಸನ್ನ ವಿನ್ನರ್ ಪ್ರಿಯಾಂಕಾ ಎಂದು ನಟ ರಮೇಶ್ ಅರವಿಂದ್ ಆಕೆಯ ಕೈ ಹಿಡಿದು ಮೇಲೆತ್ತಿದ ಕೂಡಲೇ ಆಕೆಯ ಕಣ್ಣಲ್ಲಿ ಆನಂದ ಬಾಷ್ಪವೇ ಸುರಿದು ಹೋಯಿತು. ಆ ಕ್ಷಣದ ಗೆಲುವನ್ನ ಅರಗಿಸಿಕೊಳ್ಳಲು ಪ್ರಿಯಾಂಕಾ ಕೆಲ ಸಮಯ ತೆಗೆದುಕೊಂಡಿದ್ದು ಸುಳ್ಳಲ್ಲ. ತನ್ನ ಸಹಜ ಅಭಿನಯದ ಮೂಲಕ ರಾಜ್ಯದ ಜನರ ಮನಸ್ಸನ್ನ ಸೂರೆಗೊಂಡು ವೇದಿಕೆಯ ಮೇಲಿದ್ದ ಜಡ್ಜ್ಗಳ ಬಾಯಲ್ಲಿ ವಿಜೇತೆ ಅನ್ನೋ ಘೋಷಣೆಯ ವಿಚಾರ ಕೇಳಿ ಸಾಕಷ್ಟು ಭಾವುಕಳಾಗಿದ್ದು ಕೂಡ ಕಂಡುಬಂತು. ಈ ಪ್ರಿಯಾಂಕಾಗೆ ಬಣ್ಣದ ಲೋಕದ ಯಾವ ನಂಟು ಇಲ್ಲ. ಈಕೆಯ ತಂದೆ ಭಯಂಕರ ನಟ ದರ್ಶನ್ ಅವರ ಕ್ಲಾಸ್ಮೇಟ್ ಅಂತೆ. ಈ ವಿಚಾರವನ್ನ ಆಕೆಯೇ ವೇದಿಕೆ ಮೇಲೆ ಬಹಿರಂಗಪಡಿಸಿದ್ದಾರೆ. ಕೊಲೆ ಆರೋಪದಡಿ ಜೈಲು ಸೇರಿರುವ ದರ್ಶನ್ ಇತ್ತೀಚೆಗೆ ಭೇಟಿ ಮಾಡಿರುವ, ಅದರಲ್ಲೂ ಈ ಶೋನಲ್ಲಿ ಒಬ್ಬ ಜಡ್ಜ್ ಆಗಿರುವ ತರುಣ್ ಸುಧೀರ್ ಭೇಟಿ ವೇಳೆ ಈ ವಿಚಾರವೇನು ಪ್ರಸ್ತಾಪವಾಗಿಲ್ಲ ಎಂದಿದ್ದಾರೆ. ಆಕಾಶವೇ ಕಳಚಿ ಈ ದಾಸನ ಮೇಲೆ ಬಿದ್ದಂತ ನೋವಲ್ಲಿರುವ ದಾಸನಿಗೆ ಈ ವಿಚಾರ ಬಹಳ ಸಿಲ್ಲಿ ವಿಚಾರವೇ ಸರಿ. ಆದರೆ ಈ ಶೋಗೆ ಪ್ರಿಯಾಂಕಾ ಸೆಲೆಕ್ಟ್ ಆದ ವಿಚಾರ ಕೇಳಿದ್ದ ದಾಸ ಒಳ್ಳೆಯದಾಗ್ಲಿ, ಅಭಿನಯವನ್ನ ಚೆನ್ನಾಗಿ ಕಲಿ ಎಂದು ವಿಶ್ ಮಾಡಿದ್ರಂತೆ. ಆಗ ವಿನ್ನರ್ ಪ್ರಿಯಾಂಕಾ ಕೂಡ ಬಹಳ ಖುಷಿಪಟ್ಟು ದಾಸನ ಇಚ್ಛೆಯಂತೆ ತನ್ನ ಬದುಕಿನ ಕನಸನ್ನ ನನಸಾಗಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾಳೆ.
You so much. ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ನನಗೆ ಓಟ್ ಹಾಕಿ ಇಲ್ಲಿವರೆಗೂ ಬಂದು ನಾನು ಇಲ್ಲಿ ನಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ audience. Thank you so much.
Priyanka ಸೇರಿದಂತೆ ಉಳಿದ ಎಲ್ಲ ಸ್ಪರ್ಧಿಗಳು ಕಳೆದ 3.5 ತಿಂಗಳು ನಾಡಿನ ಜನತೆಗೆ ಸಾಕಷ್ಟು ಮನರಂಜನೆ ನೀಡುವ ಮೂಲಕ ತಮ್ಮ ಪ್ರತಿಭೆಯನ್ನು ಹೊರಗಚ್ಚಿದ್ದಾರೆ. ಈ ಪ್ರತಿಭೆಗಳಿಗೆ ಮತ್ತಷ್ಟು ಉತ್ತಮ ಅವಕಾಶಗಳು ದೊರಕಲಿ ಅನ್ನೋ ಸದಾಶಯ Belagere News ತಂಡದ್ದು.
Priyanka, you.
Bureau report, Belagere news.